ನಮಸ್ಕಾರ ಕರ್ನಾಟಕ. ನನ್ನ ಎಲ್ಲ ಕೆಲಸ ಮುಗೀತಿವಾಗ. ತಲೆ ಕೂದಲಿಗೆ ಉದುರ್ತಾ ಇದೆ ತಲೆ ಕೂದಲು. ಯಾರ್ಯಾರ ತಲೆ ಕೂದಲು ಉದುರ್ತಾ ಇದೆ, ಯಾರ್ಯಾರ ತಲೆ ಕೂದಲು ನೀ ಕೂದಲು ಬರ್ತಾ ಇಲ್ಲ ಅವರಿಗೆ ನಾನು ಇವತ್ತೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಮತ್ತು ಹಾಗೆ ಮಾಡಿ ತೋರಿಸ್ತಾ ಇರ್ತೀನಿ ನೋಡಿ ಫ್ರೆಂಡ್ಸ್. ಅದೇನು ಹೊರಗಡೆಯಿಂದ ತರುವುದಲ್ಲ, ಮನೆಯಲ್ಲಿ ನಮ್ಮ ಕೈಯಲ್ಲಿ ಆಡುವಂಥ ವಸ್ತುಗಳೇ ನೋಡಿ. ಆ ವಸ್ತುಗಳಿಂದ ನಾವು ಮಾಡ್ಬೋದು. ಆ ವಸ್ತುಗಳು ಏನಪ್ಪ ಅಂತಂದ್ರೆ, ಮೂರೇ ಮೂರು ವಸ್ತುಗಳನ್ನು ಹಾಕಿ ನಾವು ತಲೆ ಕೂದಲಿಗೆ ಉದುರ್ಲಾರ್ದಂಗೆ ಮಾಡ್ಬೋದು ನೋಡಿ. ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಮುಂದೆ ನೋಡ್ತಾ ಹೋಗಿ, ನನ್ನ ಜೊತೆ ಬನ್ನಿ ನೀವು ಕೂಡ, ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ಹಾಗೆ ಹೊಸಬ್ರು ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಗೂ ಕೂಡ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಆ ರೀತಿ ನಾನು ಮಾಡ್ತಾ ಇದ್ದೀನಿ ನೋಡಿ. ತಲೆ ಕೂದಲಿಗೆ ಹೆಲ್ಪ್ ಆಗೋರಿಗೆ, ಕೂದಲು ಇರ್ಲಾರ್ದವ್ರಿಗೂ ಕೂಡ ಕೂದಲು ಬರ್ಬೋದು ನೋಡಿ. ಎಷ್ಟೋ ಮಂದಿಗೆ ಕೂದಲೇ ಇಲ್ಲ ತಲೆಯಲ್ಲಿ, ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಭಾಳಷ್ಟು ಜನರಿಗೆ ಬಂದಿದೆ ಕೂಡ. ಬನ್ನಿ ನೋಡೋಣ ಅಂತ ಹೇಗೆ ಮಾಡ್ತೀನಿ ಅಂತ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾನು ತಲೆ ಕೂದಲಿಗೆ ಹೊಟ್ಟು, ಹೇನು ಎಲ್ಲ ಆತಿರ್ತಾವಲ್ಲ, ಮತ್ತು ದಂಡ ಹೊಟ್ಟು ಜಾಸ್ತಿ ಆತಂದ್ರೆ ಇದು ಚಲೋ ನೋಡಿರಿ, ಹಚ್ಕೋಬೇಕು. ಕೂದಲು ಸಹ ಬೆಳೀತಾ ಉದ್ರಲ್ಲ. ಇಲ್ಲಿ ಮೆಂತ್ಯ ತೊಗೊಂಡಿದ್ದೀನಿ ನಾನು, ಇಲ್ಲಿ ಕರಿಬೇವು ತೊಗೊಂಡಿನಿ, ಇಲ್ಲಿ ಕೊಕೊನೆಟ್ ಆಯಿಲ್ ತೊಗೊಂಡಿನಿ ನೋಡಿರಿ, ಮತ್ತು ಇಲ್ಲಿ ಅಲೋವೆರಾ ತೊಗೊಂಡಿನಿ ಎರಡು. ಇದು ನೀರಾಗ ನೆನೆಸಿಟ್ಕೋಬೇಕು ನೋಡಿ. ರಾತ್ರಿನೇ ನೆನೆಸಿಟ್ಕೊಂಡಿದ್ದೀನಿ, ತೋರ್ಸೋಕ್ಕೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ನಿನ್ನೆ ರಾತ್ರಿ ಒಂದು ಕಪ್ನ ಒಂದು ಕಪ್ ಅಳತಿ ನೆನೆಸ್ಕೊಂಡು ನೋಡಿರಿ ನಾನು.
ಇದು ಅವಾಗಿಂದ ಅವಾಗೆ ಮಾಡೋಕ್ಕೆ ಬರಲ್ಲ. ಮೆಂತ್ಯ ಕಾಳು ಬಿರುಸಿರ್ತಾವಲ್ರಿ, ಅದ್ರ ಸಲಕ್ಕೆ ಮಾಡೋಕ್ಕೆ ಬರಲ್ಲ ಇದು. ಇದು ಮ್ಯಾಲಿನ ನೀರನ್ನು ಕುಡಿತೀನಿ ಇವಾಗ. ಸ್ವಲ್ಪ ಕೈ ಕೈ ಆಗ್ತದ, ಆದರೂ ಆರೋಗ್ಯಕ್ಕೆ ಒಳ್ಳೆಯದು. ಕೈ ಇದ್ದಿದ್ದು ಆರೋಗ್ಯಕ್ಕೆ ಒಳ್ಳೆಯದು ನೋಡ್ರಿ. ಯಾವುದೇ ಆಗಲಿ ಕೈ ಇದ್ದಿದ್ದು ಸ್ವಲ್ಪ ಇದಾಗಿರ್ತದ, ಸ್ವೀಟ್ ಇದ್ದಿದ್ದು ಖರಾಬಾಗಿರ್ತದೆ ಅಷ್ಟೆ. ಇದು ಸಹ ಹಾಗೆ ನೋಡಿ. ಸರಿನ ನಾನು ಜಾಸ್ತಿ ಹಾಕ್ಕೊಂಡಿದ್ದು, ಆಮೇಲೆ ತಿಲ್ಲಕ್ಕಾಗುತ್ತೇನೋ ಅಂತ ನೀರನ್ನು ಇಷ್ಟು ತೆಗಿತಾ ಇದ್ದೀನಿ ನೋಡಿ. ನೀವು ನೀರು ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು ನೋಡಿ. ನೀರು ಕುಡಿಯೋ ಮುಂದೆ ಮತ್ತೆ ತೋರಿಸ್ತೀನಂತ ನಿಮಗೆ. ಇದು ಇದೆಲ್ಲ ತೊಳ್ಕೊಂಡು ಎಲ್ಲ ಇಟ್ಟಿದ್ದ ನೋಡ್ರಿ. ಇದು ಇದು ಇವಾಗ ಸುಲ್ಕೊಂಡು ಬರ್ತೀನೆಲ್ಲ ಒಂದೊಂದಾಗಿ ತಪ್ಪಲ. ಇದು ಕೊಕೊನೆಟ್ ಆಯಿಲ್ ಎದಕ್ಕಂತಂದ್ರೆ ಇದು ಸ್ವಲ್ಪ ಕೂದಲು ಮೆತ್ಕೋತದ, ಹಿಡ್ಕೋತದ ಅಂತಂದು ಇದು ಸ್ವಲ್ಪ ಜಲ್ದಿ ಬಿಡ್ತದ ನೋಡ್ರಿ ಎಣ್ಣೆ. ನಮ್ಮ ಮನೆ ಬಾಜುನೇ ಹನುಮಾನ್ ದೇವ್ರ ಗುಡಿ ಇರೋದು. ಗಂಟೆ ಶಬ್ದ ಯಾವಾಗಲೂ ಕೇಳಿಸ್ತಾ ಇರುತ್ತೆ ನಿಮಗೆ. ಕಡಿಪತ್ತ ಬಿಡಿಸ್ಕೊಂಡು ಬಂದಿರಿ ನೋಡಿ ಕರಿಬೇವು. ಈಗ ಇದು ಅಲೋವೆರಾ ಕಟ್ ಮಾಡ್ಕೊತೀನಿ. ಸುಲ್ಕೊಂಡು ಬಂದು ನೋಡಿ ನೋಡಿ ಕರಿಬೇವು ಮತ್ತು ಅಲೋವೆರಾ ನೀರು ಜಾರ್ಕೊಂಡು ಬಂದಿದ್ದೀನಿ. ಮೊದಲಿಗೆ ನಾನು ಮೆಂತ್ಯ ಹಾಕೋತಾ ಇದ್ದೀನಿ ನೋಡಿ ಮಿಕ್ಸಿ ಜಾರಿಗೆ. ಸ್ಪೂನ್ ಆಗುವಷ್ಟು ಹಾಕೊಂಡಿದ್ದೀನಿ. ಒಂದು ಮುಷ್ಟಿಯಟ್ಟು ಕರಿಬೇವು ಇದ್ದರೆ ನಿಮ್ಮ ಡ್ಯಾಂಡ್ರೆಟ್ ಡ್ಯಾಂಡ್ರಫ್ ಮಾಯ ಆಗುತ್ತೆ ನೋಡಿ. ಈಗ ಅಲೋವೆರಾ ಕೂಡ ಸೇರಿಸ್ಕೊತಾ ಇದ್ದೀನಿ ನೋಡಿ. ಎಲ್ಲ ಮೂರು ಸೇರಿಸ್ಕೊಂಡಿದ್ದೀನಿ ನೋಡಿ, ಅಲೋವೆರಾ, ಕರಿಬೇವು ಮತ್ತು ಮೆಂತ್ಯಕಾಳು. ಕೊಕೊನೆಟ್ ಆಯಿಲನ್ನು ಆಮೇಲೆ ಹಾಕೋತೀನಿ ನೋಡಿ, ನಿಮ್ಗೆ ತೋರಿಸ್ತಾ ಇರ್ತೀನಿ. ಹಾಗೆ ಸ್ವಲ್ಪ ಗಟ್ಟಿಯಾಗಿ ಅನ್ನಿಸ್ತಾ ಇದೆ ನೋಡಿ. ಈ ರೀತಿ ಪೇಸ್ಟ್ ಮಾಡ್ಕೊಂಡು ಬರಬೇಕು. ಸ್ವಲ್ಪ ಇದಕ್ಕೆ ಮೊಸರು ಸಹ ಹಾಕೋಬಹುದು ನೋಡಿ, ಸ್ವಲ್ಪ ಗಟ್ಟಿಯಾಗಿದೆ.
ಒಂದು ನಾಲ್ಕು ಸ್ಪೂನ್ ಹಾಕೋತಾ ಇದ್ದೀನಿ ನಾನು. ಇವಾಗ ಕೊಕೊನಟ್ ಆಯಿಲನ್ನು ಹಾಕೋತಾ ಇದ್ದೀನಿ ನೋಡಿ. ಇದು ಕೂದಲಿಗೆ ಅಟ್ಕೋಬಾರ್ದು, ಟಪ್ಪನೆ ಜಾರು ಬಿಡಬೇಕಂತಂದೇಳಿ ಹಾಕೋತಾ ಇರೋದು. ಒಂದೆರಡು ಸ್ಪೂನ್ ಅಷ್ಟೇ ಹಾಕ್ಕೊಂಡಿದ್ದೀನಿ ನೋಡಿ. ಚಮಚಲ್ಲಿ ಆಡ್ಸರ ಅಷ್ಟೇನು ಇದು ಆಗಲ್ಲ. ಇದು ಸಹ ಮಿಕ್ಸರಲ್ಲೇ ಹಾಕ್ಕೊಂಡು ಬರಬೇಕು ನೋಡಿ. ಮೊಸರು ಹಾಕಿದರೆ ಕೂಡ ಇಷ್ಟು ಗಟ್ಟಿಯಾಗಿದೆ ನೋಡಿ. ಒಂದು ಬಟ್ಟಲು ಆಗೋಷ್ಟಾದರೂ ಮೊಸರು ಹಾಕ್ಕೊಳ್ಳಿ. ಇಷ್ಟು ಗಟ್ಟಿಯಾಗಿದೆ ನೋಡಿ. ಮತ್ತು ಇನ್ನೊಂದು ಸ್ವಲ್ಪ ಮೊಸರು ಕಲಸಿ ಇದು ಎರಡು ತಲೆ ಆಗಬೇಕು. ನಾನು ಮತ್ತು ನನ್ನ ಮಗಳು ಹಚ್ಕೋತೀವಿ ನೋಡಿ. ಎರಡು ತಲೆಗೆ ಆಗುವಷ್ಟಾಗಿದೆ.